ಶ್ರೀ ಗುರು ಬಸವಲಿಂಗಾಯ ನಮಃ. BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿಗಳು. ಸಸಿ ಗಿಡ ಬೆಳೆಸಿ ಪರಿಸರ ಉಳಿಸಿ. ಸಸಿ ಗಿಡ ಬೆಳೆಸಿ ಪರಿಸರ ಉಳಿಸಿ. ಹಸಿರು ಪರಿಸರ, ಹಸಿರು ಪರಿಸರ ಜೀವಜಾಲಕ್ಕೆ ವರ, ಜೀವಜಾಲಕ್ಕೆ ವರ. ಹಸಿರು ಮರ ದೇವರು ಕೊಟ್ಟ ವರ, ಹಸಿರು ಮರ ದೇವರು ಕೊಟ್ಟ ವರ. ಹಸಿರು ಕಾಡಿದ್ದರೆ ಕ್ಷೇಮ, ಕಡಿದರೆ ಕ್ಷಾಮ. ಹಸಿರು ಕಾಡಿದ್ದರೆ ಕ್ಷೇಮ ಕಲ್ಯಾಣ, ಕಡಿದರೆ ಕ್ಷಾಮ ಬರ. ವೃಕ್ಷೋ ರಕ್ಷತಿ ರಕ್ಷಿತಃ. ಪರಿಸರ ಪ್ರೇಮಿ ವಿಶ್ವಪ್ರೇಮಿ. ಇಂತಪ್ಪ ಅನುಭವಿಗಳ ನುಡಿಗಳ ನೆನೆಯುತ್ತ ಎಲ್ಲಾದರೂ ಇರು ಎಂತಾದರೂ ಇರು, ಸುಂದರ ಪರಿಸರ ಉಳಿಸಿ ಬೆಳೆಸುವಂತಿರು ಬೆಳೆಸುವಂತಿರು. ಅಪ್ರತಿಮ ಚೇತನ, ಅಪ್ರತಿಮ ಚೇತನ. ಸಸಿಗಿಡ ಬೆಳೆಸಿ ಪರಿಸರ ಉಳಿಸಿ. ಈ ಸೃಷ್ಟಿ ಆ ಭಗವಂತ ನೀಡಿದಂತಹ ವಿಶಿಷ್ಟವಾದಂತಹ ದೇಣಿಗೆ ವರ. ಅಂದದ ಚಂದದ ಭೂಮಿಗೆ ಬಂದು ಸ್ವರ್ಗವನೇಕೆ ಬಯಸುವುದು ಕವಿಯ ಮಾತು. ಬಹಿರಂಗದಲ್ಲಿ ಬೆಳಕು ನೀಡುವವನು ರವಿ, ಅಂತರಂಗದಲ್ಲಿ ಬೆಳಕು ನೀಡುವವನು ಕವಿ. ಆರಂಕುಶ ಮಿಟ್ಟೊಡಂ ನೆನೆವುದೆನ್ನ ಮನಂ ಬನವಾಸಿ ದೇಶಮಂ. ಪಂಪ ಮಹಾಕವಿ, ಕನ್ನಡದ ಮಹಾಕವಿ, 10ನೇ ಶತಮಾನದಲ್ಲಿ ಹೇಳಿದಂಥ ಮಾತು, ತಾವೆಲ್ಲ ಕೇಳಿದ್ದ ಮಾತು. ಆ ನಿಸರ್ಗ ಅತ್ಯಂತ ರಮಣೀಯವಾಗಿರುವಂತಹದ್ದು. ಈ ಸೃಷ್ಟಿಯಲ್ಲಿ ಆ ಹಸಿರು ಗಿಡ ಮರಗಳ, ಜಲಪಾತಗಳ, ಸರೋವರಗಳ, ಕೆರೆಗಳ, ನದಿಗಳ, ಹಳ್ಳಗಳ, ಸಾಗರಗಳ ನಿಸರ್ಗ ಎಂಥ ಕಲಾವಿದನೂ ಸಹಿತ ಸೃಷ್ಟಿಸಲಿಕ್ಕೆ ಸಾಧ್ಯವಾಗದೇ ಇರುವಂತಹ ಒಂದು ಸುಂದರವಾದ ಪರಿಸರ ಆ ಭಗವಂತ ನಮಗೆ ನೀಡಿದ್ದಾನೆ. ಪ್ರತಿಯೊಬ್ಬ ದಾರ್ಶನಿಕರು, ತತ್ವಜ್ಞಾನಿಗಳು, ಕವಿಗಳು, ಋಷಿಮುನಿಪುಂಗವರು ಪ್ರತಿಯೊಬ್ಬರೂ ಈ ವನಸಿರಿಯನ್ನು, ಹಸಿರು ಪರಿಸರವನ್ನು ಅತ್ಯಂತ ಪ್ರೀತಿಯಿಂದ ಜೋಪಾನ ಮಾಡಿಕೊಂಡು ಬಂದಿದ್ದಾರೆ. ಅಷ್ಟೇ ಅಲ್ಲ, ಅನೇಕ ಬಾರಿ ನೀವು ಸಹಿತ ಹೋಗ್ತಾ ಇದ್ದೀರಿ, ಪಿಕ್ನಿಕ್ ಪಿಕ್ನಿಕ್ ಅಂತ ಹೋಗ್ತಿದ್ದೀರಿ. ನೀವಾಗಿಯೇ ಕಟ್ಟಿದಂಥ ಸ್ವಂತ ಮನೆ ಇದ್ದರೂ ಸಹಿತ, ಬಂಗ್ಲೆ ಇದ್ದರೂ ಸಹಿತ ಅವನು ಬಿಟ್ಟು ಇಲ್ಲ ಪಿಕ್ನಿಕ್ಗೆ ಹೋಗ್ಬೇಕು ಅಂತೇಳಿ ನಿಸರ್ಗದಲ್ಲಿ ಮಡಿಲಿಗೆ ಹೋಗಿ ಒಂದು ದಿವಸ ಎರಡು ದಿವಸ ವಿಶ್ರಾಂತಿ ಪಡ್ಕೊಂಡು ಬರ್ತಿದ್ದೀರಿ. ಇದು ಯಾಕಪ್ಪ ಅಂದ್ರೆ ಹಸಿರು. ಈ ಹಸಿರು ಮರಗಳು, ಗಿಡ ಮರಗಳು, ಹೂಬಳ್ಳಿಗಳು, ಲತೆಗಳು ಇವೆಲ್ಲವೂ ನಮ್ಮ ಕಣ್ಣಿಗೆ ಅಷ್ಟೇ ಅಲ್ಲ, ಮನಸ್ಸಿಗೆ.
ಅಷ್ಟೇ ಅಲ್ಲ, ನಮ್ಮ ಭಾವನೆಗಳಿಗೆ ಮಹದಾನಂದವನ್ನು ನೀಡುವಂತಹ ಸ್ವರ್ಗದ ಸದೃಶ ದೃಶ್ಯಗಳು ನಮ್ಮ ಕಣ್ಣಿಗೆ ಕಾಣ್ತಾ ಇದ್ದವು ಪ್ರತಿನಿತ್ಯ. ಅಷ್ಟೇ ಅಲ್ಲ, ವೈದ್ಯರು ಸಹಿತ ಆಯುರ್ವೇದಿಕ ವೈದ್ಯರು ಹೇಳ್ತಾ ಇದ್ದಾರೆ, ಬೆಳಗಿನ ಜಾವ ಪ್ರತಿನಿತ್ಯ ನೀವು ಸುಮಾರು 5 ರಿಂದ 10 ನಿಮಿಷ ತೆಂಗಿನ ಮರದ ಗರಿಗಳನ್ನು ಅಥವಾ ಹಸಿರು ಆಲದ ಮರದ ಎಲೆಗಳನ್ನು, ಅರಳಿಯ ಮರದ ಎಲೆಗಳನ್ನು ದಿಟ್ಟಿಸಿ ನೋಡುತ್ತಾ ಕುಳಿತುಕೊಂಡರೆ ಕಣ್ಣಿಗೆ ಪೊರೆ ಬರುವುದೇ ಇಲ್ಲ. ಅಷ್ಟೇ ಅಲ್ಲ, ಸುದೀರ್ಘವಾಗಿ ನಾವು ಆ ಕಣ್ಣಿನ ಮುಖಾಂತರ ಸೌಂದರ್ಯವನ್ನು ಕವಿಯಲು ಸಾಧ್ಯವಾಗ್ತಾ ಇದೆ. ವೈಜ್ಞಾನಿಕವಾಗಿಯೂ ಸಹಿತ ಇದು ಸಿದ್ಧವಾದಂಥ ಮಾತು. ಆ ಹಿನ್ನೆಲೆಯಲ್ಲಿ ವಚನದ ರಚನೆ ಇದೆ. ಸಸಿ ಗಿಡ ಬೆಳೆಸಿ ಪರಿಸರ ಉಳಿಸಿ. ಈ ಸೃಷ್ಟಿಯನ್ನು ಆ ಪರಮಾತ್ಮ ಸೃಷ್ಟಿಸಿದಾನೆ. ಇಲ್ಲಿ ತತ್ವಜ್ಞಾನಿಗಳು ಹೇಳುವ ಪ್ರಕಾರ 84 ಲಕ್ಷ ಪ್ರಕಾರ ಜೀವರಾಶಿ ಇದಾವು ಅಂತ ಹೇಳ್ತಿದ್ದಾರೆ. ನೀರು, ನೆಲ, ಗಾಳಿ ಎಲ್ಲ ಕಡೆಗೂ ಆ ಜೀವಜಾಲ ಇದೆ. ನಮ್ಮ ಕಣ್ಣಿಗೆ ಕೆಲವು ಕಾಣ್ತಾವು, ಲಕ್ಷ ಲಕ್ಷ ಜೀವಗಳು ನಮ್ಮ ಕಣ್ಣಿಗೆ ಕಾಣುವುದಿಲ್ಲ. ಆದರೆ ಈ ಸೃಷ್ಟಿಯಲ್ಲಿ ಅವು ಇವೆ. ಇವು ಉಳಿಯಬೇಕಾಗಿದ್ದರೆ ನಿಮಗೆ ಗೊತ್ತಿರುವಂತಹದ್ದು ಪಂಚಮಹಾಭೂತಗಳಿಂದ ಈ ಸೃಷ್ಟಿ ಆಗಿದೆ ನಿಜ. ಪೃಥ್ವಿ, ಅಪ್, ತೇಜ, ವಾಯು, ಆಕಾಶಗಳಿಂದ ಈ ಸೃಷ್ಟಿ ಆಗಿದೆ. ಇದೆಲ್ಲಕ್ಕೂ ಆಶ್ರಯ ತಾಣ ಮಣ್ಣು, ಪೃಥ್ವಿ. ಪೃಥ್ವಿ ಒಂದು ಸಸಿ, ಒಂದು ಕಾಳು, ಒಂದು ಜೀವಜಾಲ ಉತ್ಪತ್ತಿಯಾಗಬೇಕಾಗಿದ್ದರೆ ಮಣ್ಣು ಬೇಕೇ ಬೇಕು, ನೀರು ಬೇಕೇ ಬೇಕು. ಹಾಗಿದ್ದ ಮೇಲೆ ಎಲ್ಲ ಜೀವಜಾಲಕ್ಕೂ, ಸಕಲ ಜೀವಾತ್ಮರಿಗೂ BASAVANNA ನವರು ಹೇಳುವ ರೀತಿಯಲ್ಲಿ ಜೀವಜಾಲಕ್ಕೂ ಲೇಸನ್ನೇ ಬಯಸುವವರು ಕೂಡಲ ಸಂಗಮ ದೇವ ನಿಮ್ಮ ಶರಣರು ಅಂತಾರಲ್ಲ, ಹಾಗೆ ಈ ಹಸಿರು ಮರಗಳು ಸಹಿತ ಶರಣ ಸದೃಶವಾದ ಜೀವನಗಳನ್ನು ನಡೆಸ್ತದಾವು. ಒಂದು ಮಾವಿನ ಸಸಿಯನ್ನು ನೆಟ್ಟರೆ ಗಿಡವಾಗಿ ಮರವಾಗಿ ಹಣ್ಣನ್ನು ಕೊಡುತ್ತಲೇ ಹೋಗುತ್ತದೆ, ಹಣ್ಣನ್ನು ಕೊಡುತ್ತಲೇ ಹೋಗುತ್ತದೆ. ಅದು ಎಂದೂ ಒಂದು ಹಣ್ಣನ್ನು ತಿನ್ನುವುದೇ ಇಲ್ಲ, ತಿನ್ನುವುದೇ ಇಲ್ಲ. ಇದು ದಾಸೋಹ. ನಮ್ಮ BASAVANNA ನವರು ಹೇಳಿದಂತಹ ದಾಸೋಹ ತತ್ವವನ್ನು ಪ್ರತಿನಿತ್ಯ ಪಾಲಿಸುತ್ತವೆ ನಮ್ಮ ಗಿಡ ಮರಗಳು, ಹೂ ಬಳ್ಳಿಗಳು. ಹಾಗಿಲ್ಲಿ ನಾನು ಸಸಿ ಗಿಡ ಬೆಳೆಸಿ ಪರಿಸರ ಉಳಿಸಿ. ಆಧುನಿಕ ಕಾಲದಲ್ಲಿ ನಾವು ಇವತ್ತು ಬದುಕುತ್ತಿರುವಂಥ ಈ ಸಂದರ್ಭದಲ್ಲಿ 20ನೇ ಶತಮಾನದ ನಂತರ 20ನೇ ಶತಮಾನದ ಆದಿಭಾಗದಲ್ಲಿ ನಮ್ಮ ಭಾರತ ದೇಶದಲ್ಲಿ ವಿಶೇಷವಾಗಿ ನಮ್ಮ ಜನ ನೋಡಿ, ಸುಸಂಸ್ಕೃತರಾದಂಥ ನಾವು, ಸಭ್ಯರಾಗಿರುವಂಥ ನಾವು, ನಾಗರಿಕರಾಗಿರುವಂಥ ನಾವೇ ನಮ್ಮ ಅವನತಿಯನ್ನು ನಾವೇ ಮಾಡಿಕೊಳ್ತಿದ್ದೇವೆ. ಏನು? ಗಿಡ ಮರಗಳನ್ನು ಕಡಿದು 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 ಹಾಕಿ ನಮ್ಮ ಸ್ವಾರ್ಥಕ್ಕಾಗಿ.
ನಮ್ಮ ಸ್ವಾರ್ಥಕ್ಕಾಗಿ ನಾವು ಗಿಡ ಮರಗಳನ್ನು ಕಡಿಯುತ್ತೇವೆ. ಅಷ್ಟೇ ಅಲ್ಲ, ಕಾಡುಗೊಳ್ಳರು ಸಹಿತ ಗಿಡ ಮರಗಳನ್ನು ಕಡಿದು ಕಡಿದು ನಾಶ ಮಾಡ್ತಾ ಇದ್ದಾರೆ. ಅರಣ್ಯ ನಾಶವಾಗ್ತಾ ಇದೆ. ನಿಮಗೆಲ್ಲ ಗೊತ್ತಿರುವಂಥ ವಿಷಯ, ಮಳೆ ಆಗುವುದು ಕಡಿಮೆ ಆಗಿದೆ. ಕೆರೆ ಕಾಲುವೆಗಳು ಬತ್ತಿ ಹೋಗಿದಾವು, ಹಳ್ಳ ಕೊಳ್ಳಗಳು ಬತ್ತಾ ಇದ್ದಾವು. ಎಷ್ಟೋ ಆ ಕಾಲ ನಮ್ಮ ಕರ್ನಾಟಕದಲ್ಲಿರುವಂಥ ತುಂಗಭದ್ರಾ ನದಿ, ಮಲಪ್ರಭಾ ನದಿಗಳು ತುಂಬಿ ಹರಿತಾ ಇದ್ವು. ಅವು ಇವತ್ತ ಬೇಸಿಗೆ ಕಾಲ ಬಂದ ತಕ್ಷಣ ನೀರಿಲ್ಲದ ಮರಳಿನ ಗಾಳಾಗ್ತಿದ್ದಾವು. ಕಾರಣ ಇಷ್ಟೇ, ಅದಕ್ಕೆ ಹಸಿರು ಗಿಡಗಳನ್ನು ಕಡಿಯುವಂತಹದ್ದು, ಗಿಡಗಳನ್ನು ಕಡಿಯುವಂತಹದ್ದು. ನಾವೇ ಕಡಿಯುತ್ತೇವೆ, ನಮ್ಮ ಕಾಲ ಮೇಲೆ ನಾವೇ ಕಲ್ಲನ್ನು ಹಾಕಿಕೊಳ್ಳುತ್ತಿದ್ದೇವೆ. ಇದು ಗೊತ್ತಿದ್ದರೂ ಸಹಿತ ಮತ್ತು ನಾವು ನಮ್ಮ ಸ್ವಾರ್ಥಕ್ಕಾಗಿ ಈ ರೀತಿ ಮಾಡ್ತೇವೆ. ಒಂದು ಮಾತನ್ನು ನೆನಪಿಡಬೇಕು, ಯಾವ ಪಶು ಪಕ್ಷಿ ಪ್ರಾಣಿಗಳು ಸಹಿತ, ದುಷ್ಟ ಪ್ರಾಣಿಗಳು ಸಹಿತ, ಎಂಥ ಕ್ಷುಲ್ಲಕ ಜೀವಿಗಳಿದ್ದರೂ ಸಹಿತ ಎಂದೂ ಈ ಸೃಷ್ಟಿಯನ್ನು ನಾಶ ಮಾಡಿಲ್ಲ, ಮಾಡುವುದೂ ಇಲ್ಲ. ಮನುಷ್ಯನೇ ಈ ಸೃಷ್ಟಿಯ ನಾಶಕ್ಕೆ ಕಾರಣೀಕರ್ತ. ಯಾಕೆಂದರೆ ಇವ ಬುದ್ಧಿಜೀವಿ. ಮತ್ತು ಮ್ಯಾಗ ನಾವು ನಾಗರಿಕರು, ಸಭ್ಯ ನಾಗರಿಕರು ಎಂದು ಕರೆದುಕೊಳ್ಳುತ್ತೇವೆ. ಇಂಥ ವಿಡಂಬನೆಯಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕು. ಸಸಿ ಗಿಡ ಬೆಳೆಸಿ, ಪರಿಸರ ಉಳಿಸಿ. ಹಳ್ಳಿಯ ಜನಪದ ಸಾಹಿತ್ಯದಲ್ಲಿ ಒಬ್ಬ ತಾಯಿ ಹೇಳುವಂಥ ಮಾತು, ಕೆರೆಗಳಂ ಕಟ್ಟಿಸು, ಬಾವಿಯಂ ತೋಡಿಸು, ಗಿಡಗಳಂ ನೆಡು ಎನ್ನುವಂಥ ಮಾತು ಬರ್ತಾ ಇದೆ. ಹಳ್ಳಿಯ ಮುಗ್ಧ ಹೆಣ್ಣು ಮಗಳು, ಓದಲಿಕ್ಕೆ ಬರೆಯಲಿಕ್ಕೆ ಬಾರದೇ ಇರುವಂಥ ಒಬ್ಬ ಹೆಣ್ಣು ಮಗಳು ಹೇಳ್ತಿದ್ದಾಳ. ಒಂದು ಸುಂದರವಾದ ಪದ್ಯ ಇದೆ. ಬಿಸಿಲಿಗೆ ತಲೆಯಂ ಆನಿಸಿ ತರು, ಬಿಸಿಲಿಗೆ, ಸೂರ್ಯನ ಬಿಸಿಲಿಗೆ ತಲೆಯನ್ನು ಒಡ್ತಾ ಇದೆ ಗಿಡ. ಬಿಸಿಲಿಗೆ ತಲೆಯಂ ಆನಿಸಿ ತಲೆಯನ್ನು ಒಡ್ತಾ ಇದೆ. ಶ್ರಿತರಿಗೆ, ಕೆಳಗೆ ಕೂತವರಿಗೆ ತಂಪನೆ ಈವುದು ಮರಂ. ನೋಡಿ ಹೇಗಿದೆ ಅದು, ಎಂಥ ಒಂದು ಉಪಕಾರಿ ಜೀವಿ ಅದು. ಬಿಸಿಲಿಗೆ ತಲೆ ಒಡತಿ, ಕೆಳಗೆ ಕುಂತರಿಗೆ ತಂಪು ಕೊಡ್ತಾ ಇದೆ. ಯಾವುದು? ಒಂದು ಗಿಡ, ಒಂದು ಗಿಡ. ಇಂಥ ಕೋಟಿ ಕೋಟಿ ಗಿಡಗಳು ಲಕ್ಷ ಲಕ್ಷ ಜೀವಿಗಳಿಗೆ ಆಶ್ರಯ ಕೊಟ್ಟಿದ್ದಾವು. ಇಂಥ ವೃಕ್ಷ ರಾಶಿಯನ್ನು, ಗಿಡ ಮರಗಳನ್ನು ರಸ್ತೆಗಾಗಿ, ಉದ್ದಿಮೆಗಳಿಗಾಗಿ, ಮನೆ ಕಟ್ಟುವ ಸಲುವಾಗಿ, ನಗರ ಅಭಿವೃದ್ಧಿಗಾಗಿ ಪ್ರತಿನಿತ್ಯ ಮಾರಣ ಹೋಮ ನಡೆಯುತ್ತಲೇ ಇದೆ, ನಡೆಯುತ್ತಲೇ ಇದೆ. ಇದಕ್ಕಾಗಿ ಸರ್ಕಾರವು ಸಹಿತ ಸಹಾಯ ಮಾಡ್ತಾ ಇದೆ, ಜನರು ಎಚ್ಚರಗೊಳ್ತಾ ಇದ್ದಾರೆ ಖರೆ. ಆದರೂ ಸಹಿತ ವನಮಹೋತ್ಸವವನ್ನು ಜೂನ್ ತಿಂಗಳಿಂದ ಆಗಸ್ಟ್ ತಿಂಗಳ ತನಕ ಎಲ್ಲರೂ ತಪ್ಪದ ಮಾಡ್ತಾರೆ. ಮಾಡಿದ ಸಹಿತ ಎಂದು ಆ ಗಿಡಗಳನ್ನು ಹಚ್ಚುತ್ತಾರೋ, ಸಸಿಗಳನ್ನು ಹಚ್ಚುತ್ತಾರೋ, ಹಚ್ಚಿದ ಮೇಲೆ ಒಂದು ಬಾರಿ ಎರಡು ಬಾರಿ ನೀರು ಹಾಕ್ತಾರೆ, ಮುಂದೆ ಅವು ಗೊಡವಿ ಹೋಗೋದೇ ಇಲ್ಲ. ಮುಂದಿನ ವರ್ಷ ಮತ್ತು ಅದೇ ಗುಂಡಿಯಲ್ಲಿ ಮತ್ತೆ ಸಸಿಗಳನ್ನು ಹಚ್ಚಬೇಕು. ಇಂಥ ಒಂದು ಅಜಾಗರೂಕತೆ, ಅನಾಗರಿಕ ಮನೋಭಾವನೆ ನಮ್ಮ ಜನರಲ್ಲಿ ಇದೆ. ನಮ್ಮದೇ ಒಂದು ಉದಾಹರಣೆ ಕೊಡ್ತಿದ್ದೆ ನಾವು.
ಒಂದು ಬಸವ ಪರಿಸರ ಸಂರಕ್ಷಣಾ ಸಮಿತಿ ಅಂತ ನಾವು ಮಾಡ್ಕೊಂಡಿದ್ದೇವೆ ಇಲ್ಲಿ ಹುಬ್ಬಳ್ಳಿಯಲ್ಲಿ. ಅದರ ಮೂಲಕವಾಗಿ ನಾವು ಎಲ್ಲೆಲ್ಲಿ ಸರ್ಕಾರಿ ಕಂಪೌಂಡ್ಗಳಿದಾವೆ ಅಲ್ಲೆಲ್ಲ ಹೋಗಿ ಸಸಿಗಳನ್ನು ಹಚ್ಚಿ ಬಂದಿದ್ದೇವೆ. ಇವತ್ತವು ನಳಿಸ್ತಾ ಇದ್ದಾವು, ಚೆನ್ನಾಗಿ ಬೆಳೆದಿದ್ದಾವು. ಅದನ್ನೇ ಸಸಿಗಳನ್ನು ನಾವು ಗಿಡಗಳಲ್ಲಿ ರೋಡಿಗೆ ಹಚ್ಚಿದಾಗ ಅವು ಒಂದು ಉಳಿಲಿಲ್ಲ ಇವತ್ತು. ಅಂದರೆ ನಮ್ಮ ನಾಗರಿಕರು ಅವನ್ನೆಲ್ಲ ನಾಶ ಮಾಡಿದ್ದಾರೆ. ಹೀಗೆ ಇಂಥ ಸ್ಥಿತಿ ಬಂತಪ್ಪ ಏನು ಆಗ್ಬೋದು ಹಿನ್ನೆಲೆಯಲ್ಲಿ ಈ ವಚನವನ್ನು ನಾನು ರಚನೆ ಮಾಡಿದ್ದೇನೆ. ಪರಿಸರ ಉಳಿಸಿ, ಪರಿಸರ ಉಳಿದರೆ ನಾವು ಉಳಿಯುತ್ತೇವೆ, ಪರಿಸರ ಉಳಿದರೆ ನಾವು ಉಳಿಯುತ್ತೇವೆ. ನಮ್ಮ ಸುತ್ತಮುತ್ತಲಿನ ಪರಿಸರ, ಗಿಡ ಮರಗಳ ಪರಿಸರ ಉಳಿದರೆ ಮಾತ್ರ ನಾವು ಉಳಿಯುತ್ತೇವೆ, ಇಲ್ಲದರೆ ನಾವು ಇಲ್ಲ, ಜಾವು ಜಾಲು ಇಲ್ಲವೇ ಇಲ್ಲ. ಇದಕ್ಕಾಗಿ ಹಸಿರು ಪರಿಸರ ಜೀವಜಾಲಕ್ಕೆ ವರ. ಒಂದು ಉದಾಹರಣೆ ಕೊಡ್ತಾನೆ ನಾನು, ನನ್ನ ಮನೆಯದು ಉದಾಹರಣೆ ಕೊಡ್ತಾನೆ. ನನ್ನ ಮನೆಯ ಪಕ್ಕದಲ್ಲಿ ನಾನೊಂದು ಸಣ್ಣ ಹಣ್ಣಿನ ಬಾರಿ ಹಣ್ಣಿನ ಗಿಡದಂತ ಆ ಟೈಪ್ ಇದೆ, ಒಂದು ಹಚ್ಚಿದ್ದೀನಿ. ಅದಕ್ಕೆ ಈ ಬ್ರೆಡ್ಡಲ್ಲಿ ಹಾಕುವಂಥ ಜಾಮ್ ಹಣ್ಣಿನ ಗಿಡ ಅಂತ ಕರೀತಾರೆ ಅದಕ್ಕೆ. ಒಂದು ಗಿಡವನ್ನು ನಾನು ಸದ್ಯ ಅದು ಹಚ್ಚಿದೆ. ಅದು ಬೆಳೆದ ಮೇಲೆ ಸಾವಿರ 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 ಜೇನುಹುಳಗಳು ನಸುಕಿನಲ್ಲಿ ಬಂದು ಬಂದು ಆ ಹೂವಿನ ಮಕರಂದವನ್ನು ಹೀರಿಕೊಂಡು ಹೋಗಿ ಜೇನು ಸೃಷ್ಟಿ ಮಾಡ್ತಿದ್ದಾವು. ಅಳಿಲುಗಳು ಬರ್ತಾವು, ಕೋಗಿಲೆಗಳು ಬರ್ತಾವು. ರಾತ್ರಿ ಆದ್ಮೇಲೆ ಬಿಡು ಇನ್ನೇನಂತ ನಾವು ತಿಳ್ಕೊಂಡಪ್ಪ, ರಾತ್ರಿ ಬಾವಲಿಗಳು ಬರ್ತಾವು. ಹತ್ತಾರು ಬಗೆಯ ಪಕ್ಷಿಗಳು, ಸಾವಿರಾರು ಲಕ್ಷ ಲಕ್ಷ ಜೇನುಹುಳಗಳು ಅದರಲ್ಲಿ ಆಶ್ರಯ ಪಡೆದಿದ್ದಾವು. ಅಷ್ಟೇ ಅಲ್ಲ, ಅವುಗಳ ಮೂಲಕವಾಗಿ ಮತ್ತೆ ಬೇರೆ ಬೇರೆ ಸೃಷ್ಟಿ ಕಾರ್ಯವನ್ನು ಅವರು ತೊಡಗಿದ್ದಾವು. ಒಂದು ಚರ್ರಿ ಹಣ್ಣಿನ ಗಿಡ, ಒಂದು ಚರ್ರಿ ಹಣ್ಣಿನ ಗಿಡ, ಇಂಥ ಒಂದು ಗಿಡಕ್ಕೆ ಇಷ್ಟೆಲ್ಲ ಬರಬೇಕಪ್ಪಾರ. ಅಂದರೆ ನಾವು ಕೋಟಿ ಕೋಟಿ ಗಿಡಗಳನ್ನ ಹಚ್ಚಿದರೆ ನಾವು ನಮ್ಮ ಪರಿಸರವನ್ನು ಸಂರಕ್ಷಣೆ ಮಾಡಿದಂತೆ ಆಗ್ತಾ ಇದೆ. ಅಷ್ಟೇ ಅಲ್ಲ, ಜೀವಜಾಲವನ್ನು ಉಳಿಸಿದ ಪುಣ್ಯ ನಮ್ಮ ಖಾತೆಗೆ ಜಮಾ ಆಗತ್ತೆ, ನೆನಪಿಟ್ಕೊಳ್ರಿ. ಇಲ್ಲದೇ ಇದ್ದಪ್ಪಾರ ನಾವು ಪಾಪಿಗಳಾಗುತ್ತೇವೆ. ನಾವು ತಿಳ್ಕೊಂಡಿರಬಹುದು ಕೊಲೆ ಮಾಡುವುದು ಪಾಪ, ಹೌದು, ಒಳ್ಳೆಯದು, ಅದು ಒಪ್ಪೋದು, ಒಪ್ಪುಗಳ ಮಾತೇ ಅದು. ಕೊಲೆ ಮಾಡುವುದು ಪಾಪ, ಸುಳ್ಳು ಹೇಳುವುದು ಪಾಪ, ಗಿಡ ಮರಗಳನ್ನು ಕಡಿಯುವುದು ಪಾಪದ ಕೆಲಸ ಅನ್ನೋದು ನೆನಪಿಡ್ಬೇಕು ನಾವು. ವಿನಾಕಾರಣ ಗಿಡಗಳನ್ನು ಕಡಿಯುವಂತಹದ್ದು ಪಾಪದ ಕೆಲಸವೇ ಇದು. ನಾವು ಪಾಪದ ಕೆಲಸ ಮಾಡಿ ಪಾಪಿಗಳಾಗುವುದಕ್ಕಿಂತಲೂ ಪುಣ್ಯಶಾಲಿಗಾಗಬೇಕಾಗಿದ್ದರೆ ಸಸಿಗಳನ್ನು, ಗಿಡಗಳನ್ನು ಬೆಳೆಸಬೇಕು, ನಮ್ಮ ಪರಿಸರವನ್ನು ನಾವು ಉಳಿಸ್ಕೊಳ್ಬೇಕು. ಯಾರ ಸಲುವಾಗಿ? ನಮ್ಮ ಸಲುವಾಗಿ, ನಮ್ಮ ಸಲುವಾಗಿ, ಬೇರೆಯವರ ಸಲುವಾಗಿ ಅಲ್ಲ, ಜೀವಜಾಲಕ್ಕಾಗಿ. ಇದನ್ನು ಅರ್ಥ ಮಾಡಿಕೊಂಡಂಥ ಹಸಿರು ಮರ ದೇವರು ಕೊಟ್ಟ ವರ, ಇಂಥ ಅನೇಕ ಮಾತುಗಳನ್ನು ನಮ್ಮ ಅಲ್ಲೆಲ್ಲೆಲ್ಲೆಲ್ಲಿ ನೀವು ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು, ಅಡವಿ ಡಿಪಾರ್ಟ್ಮೆಂಟ್ನವರು ಅಲ್ಲ, ಅವರೆಲ್ಲ ಬೋರ್ಡ್ ಹಾಕಿದ್ದಾರೆ ಅವರು. ಇವೆಲ್ಲ ಬೋರ್ಡ್ ಹಾಕಿದ್ದಾರೆ ಅವರು, ದೇವರು ಕೊಟ್ಟ ವರ ಅಂಥೇಳಿ. ಆ ಬೋರ್ಡ್ ಅಷ್ಟೇ ಕಾಯಂ ಉಳ್ಕೊಂಡವ್ರಿ, ಅಲ್ಲಿ ಯಾವ ಗಿಡ ಮರ ಉಳ್ದೇ ಇಲ್ಲ ಅಲ್ಲಿ. ಈ ನಮ್ಮ ಅರಣ್ಯ ಇಲಾಖೆಯ ಜನರು ಸಹಿತ ನಿರ್ಲಕ್ಷ್ಯಕ್ಕೆ ಇಷ್ಟೆಲ್ಲ ಅನಾಹುತ ನಮ್ಗೆ ಆಗ್ತಾ ಇದ್ದಾವೆ. ನಿಜವಾಗಿಯೂ ಅರಣ್ಯವನ್ನು ಕಾಪಾಡಬೇಕು, ಸಸಿ ಗಿಡಗಳನ್ನು ಬೆಳೆಸುವಂಥ ಜವಾಬ್ದಾರಿಯನ್ನು ಸರ್ಕಾರ ಅವರಿಗೆ ಸಂಬಳ ಕೊಟ್ಟಿಟ್ಟಿದೆ. ಆದರೆ ನಿಮಿತ್ತ ಮಾತ್ರ ಅವ್ರು ಮಾಡ್ತಾರೆ ಅಷ್ಟೇ. ವೃಕ್ಷೋ ರಕ್ಷತಿ ರಕ್ಷಿತಃ, ನಾವೆಲ್ಲರೂ ಹೇಳ್ತೇವೆ ಧರ್ಮೋ ರಕ್ಷತಿ ರಕ್ಷಿತ ಅಂಥೇಳಿ. ಧರ್ಮ ಎಂದರೆ ಏನು? ನೈತಿಕ ಮೌಲ್ಯಗಳನ್ನು ನಾವು ಕಾಪಾಡಿಕೊಂಡು ಹೋಗುವಂಥ ಮಾರ್ಗವೇ ಧರ್ಮ. ಗುಡಿಗುಂಡಾರಗಳಿಗೆ ಹೋಗಿ ಅದ್ದೂರಿ ಪೂಜೆ ಮಾಡುವಂಥದ್ದು ಧರ್ಮ ಅಲ್ಲವೇ ಅಲ್ಲ. ಅದು 100ಕ್ಕೆ 100 ಹುಸಿ ಸುಳ್ಳು, ಹಸಿ ಸುಳ್ಳು, ಹಸಿ ಸುಳ್ಳು ಅದು. ಗುಡಿಗುಂಡಾರಗಳಿಗೆ ಹೋಗಿ ಆಡಂಬರದಿಂದ ಪುರೋಹಿತರು ಹೇಳಿದಂತೆ ಪೂಜೆ ಮಾಡುವಂತಹದ್ದು ಅತ್ಯಂತ ವ್ಯರ್ಥ ಕೆಲಸ, ನಿರರ್ಥಕ ಕೆಲಸ. ಹಂಗಾರೆ ಏನು ಮಾಡೋಕೆ ಹಂಗ್ರಿ ಇಲ್ಲಿ? ಧರ್ಮೋ ರಕ್ಷತಿ ರಕ್ಷಿತ ಅಂದರೆ ಕಳಬೇಡ ಕೊಲಬೇಡ ಎನ್ನುವಂಥ ನೈತಿಕ ಮೌಲ್ಯವನ್ನು ಯಾರು ಕಾಪಾಡಿಕೊಂಡು ಹೋಗುತ್ತಾರೆಯೋ ಅವರು ನಿಜವಾಗಿ ದೇವರಿಗೆ ಬೇಕಾದ ವ್ಯಕ್ತಿ, ಅವರೇ ನಿಜವಾಗಿ ಸಭ್ಯ ಗೃಹಸ್ಥರು, ಅವರೇ ಸುಸಂಸ್ಕೃತರು. ಅದಕ್ಕಾಗಿ ಆ ಧರ್ಮೋ ರಕ್ಷತಿ ರಕ್ಷಿತೆ ಎನ್ನುವ ರೀತಿಯಲ್ಲಿ ವೃಕ್ಷೋ ರಕ್ಷತಿ ರಕ್ಷಿತಃ, ಯಾವ ವೃಕ್ಷಗಳನ್ನು ನಾವು ಬೆಳೆಸುತ್ತೇವೆಯೋ ಅದೇ ವೃಕ್ಷಗಳು ನಮ್ಮನ್ನು ಕಾಪಾಡುತ್ತವೆ. ಇಂಥ ಮನೋಭಾವನೆಯನ್ನು ನಾವು ಬೆಳೆಸ್ಕೊಳ್ಬೇಕು. ನಮ್ಮ ಸಸಿ ಗಿಡಗಳನ್ನು ನಮಗೆ ಆಶ್ಚರ್ಯ ಆಗ್ಬೋದು ನಿಮ್ಗೆ. ನಮ್ಮ ಮನೆಯ ಕಂಪೌಂಡಿನಲ್ಲಿ ಸುಮಾರು ಒಂದು 3-4 ದಾಸವಾಳ ಹೂವಿನ ಸಸಿ ಹಾಕಿದ್ದೀನಿ ನಾನು. ಆ ಒಂದು ಹೂವು ಅರಳಿದಪ್ಪ, ಮುಂಜಾನೆ ಬಂದು ನೋಡಿದಪ್ಪಾರ ನನಗೆ ಆಗುವಂಥ ಆನಂದಕ್ಕೆ ಮೇರೆಯೇ ಇಲ್ಲ. ಆ ಮಹದಾನಂದವನ್ನು ಅನುಭವಿಸಿ ನಾನು ಆರೋಗ್ಯವಾಗಿ ಬದುಕಲಿಕ್ಕೆ ಸಾಧ್ಯವಾಗ್ತಾ ಇದೆ. ಇಂಥ ಅನೇಕ ಪರಿಸರವನ್ನು ಸಮೀಪ ನೋಡ್ಬೋದು ನಾವು. ಹಾಗೆ ಇಲ್ಲಿ ನೋಡ್ಕೊಳ್ಳ್ರಿ, ಎಲ್ಲಾದರೂ ಇರು ಎಂತಾದರೂ ಇರು, ಸುಂದರ ಪರಿಸರ ಉಳಿಸಿ ಬೆಳೆಸುವಂತಿರು. ಇಂಥ ಮನೋಭಾವನೆಯನ್ನು ನಾವು ಬೆಳೆಸಿಕೊಳ್ಳಬೇಕು. ಅದರ ಜೊತೆಗೆ ಅಂದದ ಚಂದದ ಭೂಮಿಗೆ ಬಂದು ಸ್ವರ್ಗವನೇಕೆ ಬಯಸುವುದು. ಆವಾಗ BASAVANNA ವರು ಹೇಳಿದ್ರಲ್ಲ, ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಇದೇ ಅಮರ್ತ್ಯವಾಗುತ್ತದೆ, ಸ್ವರ್ಗವಾಗುತ್ತದೆ. ಸ್ವರ್ಗ ಎಲ್ಲಿ ಬೇರೆ ಎಲ್ಲವೂ ಇಲ್ಲ, ತಪ್ಪು ತಿಳುವಳಿಕೆ ಅದು. ಈ ಮರ್ತ್ಯಲೋಕವೇ ನಿಜವಾಗಿಯೂ ಅಮರ್ತ್ಯಲೋಕ, ಸ್ವರ್ಗಲೋಕ. ಯಾವಾಗ ಈ ನಿಸರ್ಗವನ್ನು ನಾವು ಸಸಿ ಗಿಡಗಳನ್ನು ಹಚ್ಚಿ ಬೆಳೆಸಿ ಬೆಳೆಸಿ ವೃಕ್ಷಗಳನ್ನು ರಕ್ಷಿಸಿದರೆ ಆ ವೃಕ್ಷಗಳು ರಕ್ಷತಿ ರಕ್ಷಿತಃ ಅಂತ ಮನೋಭಾವನೆಯನ್ನು ನಾವು ನೀವು ಬೆಳೆಸಿಕೊಳ್ಳೋಣ. ಸಸಿ ಗಿಡಗಳನ್ನು ಆದಷ್ಟು ಮಟ್ಟಿಗೆ ಬೆಳೆಸೋಣ. ಒಂದು ವಚನವನ್ನು ಹೇಳಿಕೊಂಡು ನನ್ನ ಈ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಅಜ್ಜ ನೆಟ್ಟ ಮಾವಿನ ಸಸಿ ಗಿಡವಾಗಿ ಹಣ್ಣನ್ನು ಇತ್ತಿತು ಮಗನಿಗೆ, ಅಜ್ಜ ನೆಟ್ಟ ಸಸಿ ಮರವಾಗಿ ಹಣ್ಣನ್ನು ಇತ್ತಿತು ಮಗನ ಮಕ್ಕಳಿಗೆ, ಅಜ್ಜ ನೆಟ್ಟ ಮಾವಿನ ಸಸಿ ಮರಿಮೊಮ್ಮಕ್ಕಳಿಗೆ ಮನೆ ಕಟ್ಟಲು ತೊಲೆಕಂಬವಾಯಿತು. ಒಂದು ಗಿಡ. ಇಂಥ ಕೋಟಿ ಕೋಟಿಗಳನ್ನು ಬೆಳೆಸೋಣ, ಕೋಟಿ ಕೋಟಿ ಜೀವಜಾಲವನ್ನು ಉಳಿಸೋಣ. ನಾವು ನೀವು ಆರೋಗ್ಯವಂತರಾಗಿಯೇ ಬಾಳಬೇಕಾಗಿದ್ದರೆ ಸಸಿ ಗಿಡಗಳನ್ನು ಬೆಳೆಸಬೇಕು, ಅರಣ್ಯ ಸಂಪತ್ತನ್ನು ಕಾಪಾಡಿಕೊಳ್ಳಬೇಕು. ಆ ಮಾರ್ಗದಲ್ಲಿ ನಾವು ನೀವು ಮುನ್ನಡೆಯೋಣ. ಇದು ಶರಣ ಮಾರ್ಗ.